ಇವತ್ತಿನ ದಿವಸ ನಮ್ಮ ನಮ್ಮ ಆಸ್ಪತ್ರೆಗೆ ಒಂದು ಕಂಪ್ಲೇಂಟ್ ಬಂದಿದೆ. ಏನು ಅಂದರೆ, ಒಂದು ಸ್ಟಿಲ್ ಬರ್ತ್ ಇವತ್ತು ಬೆಳಗ್ಗೆ ನಮ್ಮ ಆಸ್ಪತ್ರೆಯಲ್ಲಿ ಆಗಿದೆ. ಅದ್ರ ಸಂಬಂಧ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದ್ದಾರೆ. ಅದ್ರ ಕೇಸ್ ಮಾಹಿತಿನ ತಮಗೆ ನಾನು ಕೊಡ್ತೀನಿ. ಒಂದು ತಾಯಿ ನೀಲಮ್ಮ, ಗಂಡ ದಿವ್ಯಾ ಅಂತ ನಮ್ಮ ಆಸ್ಪತ್ರೆಗೆ ನಿನ್ನೆ ಆರನೇ ತಾರೀಕಿಗೆ, ಆರನೇ ಡಿಸೆಂಬರಿಗೆ ಅಡ್ಮಿಟ್ ಆಗಿರುತ್ತಾರೆ. Twelve thirty P M admission time ಅವ್ರದ್ದು. ಅವರು ನಮ್ಮ ಡಾಕ್ಟರ್ ಸರೋಜಾ ಅಂತ ಅವರಿಗೆ ಬಂದ ತಕ್ಷಣ ನೋಡಿದ್ದಾರೆ. ಅವರು ಎರಡು normal delivery with delivery date twenty six eleven, ಅಂದ್ರೆ ಡೇಟ್ ಆಲ್ರೆಡಿ ಡೆಲಿವರಿ ಡೇಟ್ ಮುಗ್ದಿದೆ. ಈಗ ಪೋಸ್ಟ್ ಡೇಟೆಡ್ ಅಂತ ಹೇಳ್ತೀವಿ. ಅಂದ್ರೆ ನಲ್ವತ್ತು ವಾರ ಆದ್ಮೇಲೆ ಅದನ್ನ ಪೋಸ್ಟ್ ಡೇಟೆಡ್ ಹೆರಿಗೆ ಪ್ರೆಗ್ನೆನ್ಸಿ ಅಂತ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ಅವರು ಹನ್ನೊಂದು ಹನ್ನೊಂದುವರೆ ಸುಮಾರು ಅವರು ಬಂದಿದ್ದಾರೆ ಇಲ್ಲಿ. ಅವ್ರು ಬಂದಾಗ ನಮ್ ಡಾಕ್ಟರ್ ಸರೋಜಾ ಮೇಡಮ್ ಅವ್ರು ಸ್ಪೆಷಲಿಸ್ಟ್ ಗೈನಕಾಲಜಿಸ್ಟ್ ಅವರು ನೋಡಿದ್ದಾರೆ. ಅವರು ನೋಡಿದಾಗ ಅವ್ರ ಹಿಸ್ಟ್ರಿ, ಈ ಕೇಸ್ ಫೈಲ್ ನೋಡಿ ನಾನು ಮಾತಾಡ್ತಾ ಇದ್ದೀನಿ. ಅವ್ರ ಹಿಸ್ಟ್ರಿ ಪ್ರಕಾರ ಇದು ಮೂರನೇ ಹೆರಿಗೆ ಆಗಿದ್ದು, ಪೋಸ್ಟ್ ಡೇಟ್ ಡೆಲಿವರಿ ಆಗಿದ್ದು, ಅಂದ್ರೆ ಟ್ವೆಂಟಿ ಸಿಕ್ಸ್ ಲೆವೆನ್ ಅವ್ರ ಡೆಲಿವರಿ ಡೇಟ್ ಇತ್ತು. ಅವ್ರು ಬಂದಿದ್ದು ಆರನೇ ತಾರೀಕು, ಆಲ್ಮೋಸ್ಟ್ ನಲ್ವತ್ತೊಂದು ವಾರ, ಅದಕ್ಕೆ ಪೋಸ್ಟ್ ಡೇಟೆಡ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀನಿ. ಅವ್ರು ಬಂದಿದ್ದು ಸ್ವಲ್ಪ ಬ್ಯಾನಿ ಡೇಟ್ ಆಗಿದೆ ಅಂತ ಹಾಸ್ಪಿಟಲ್ಗೆ ಪೇಷಂಟ್ ಬಂದಿದ್ದಾರೆ. ಅವರಿಗೆ ನೋಡಿದಾಗ ಅವರು ಹೆರಿಗೆಯಲ್ಲಿ ಇರ್ಲಿಲ್ಲ. ಅವರು ಬಿ ಪಿ ಸ್ವಲ್ಪ ಜಾಸ್ತಿ ಇತ್ತು, one sixty ninety B P ಇತ್ತು, ಅಡ್ಮಿಷನ್ ಬಿ ಪಿ ಸ್ವಲ್ಪ ಜಾಸ್ತಿ ಇತ್ತು. ಅದಕ್ಕೆ ಅವರಿಗೆ ಎಲ್ಲ ವರ್ಕಪ್ ಮಾಡಿ, ಅವರು ಹೆರಿಗೆ ಹೆರಿಗೆ ನೋವಿಂದ ಇಲ್ಲ, ಅವರು ಡೆಲಿವರಿ ನೋವು ಇರ್ಲಿಲ್ಲ, ಡೆಲಿವರಿ ಬ್ಯಾನಿ ಇನ್ನೂ ಚಾಲು ಆಗಿರ್ಲಿಲ್ಲ, ಅಥವಾ ಡೆಲಿವರಿ ಸೈನ್ಸ್ ಇನ್ನೂ ಇರ್ಲಿಲ್ಲ, ಬಟ್ ಪೋಸ್ಟ್ ಡೇಟೆಡ್ ಇದೆ, ಡೇಟ್ ಮುಗಿದಿದೆ ಅಂತ ಆ ಕಾರಣಕ್ಕೆ ಅಡ್ಮಿಷನ್ ಮಾಡಿ ಮರು ದಿವಸ ಅವರಿಗೆಲ್ಲ ವರ್ಕಪ್, ಅಂದ್ರೆ ಬಂದ ತಕ್ಷಣ ನಾವು ಪೇಷಂಟ್ ಹೆರಿಗೆ ಇರ್ಲಿಲ್ಲ ಅಂದ್ರೆ ನಾವು ಎಲ್ಲ ಅವರಿಗೆ ವರ್ಕಪ್ ಮಾಡ್ತೀವಿ. ಅಂದ್ರೆ ರಕ್ತ ಪರೀಕ್ಷೆ, ಅವ್ರಿಗೇನು ಬೇರೆ ಹಾರ್ಟ್ ಕಾಯಿಲೆ ಇದೆ ಅಂಡ್ ವಯಸ್ಸು ಜಾಸ್ತಿ ಇದೆ ಇವ್ರದ್ದು. ವಯಸ್ಸು ಜಾಸ್ತಿ ಅಂದ್ರೆ ಮೂರನೇ ಹೆರಿಗೆ, ಎರಡನೇ ಮಗು ಹತ್ತು ವರ್ಷ, ಒಂದನೇ ಮಗು ಹದಿನೈದು ವರ್ಷ. ಇದು ಮೂರನೇ ಹೆರಿಗೆ ಸ್ವಲ್ಪ ಜಾಸ್ತಿ ವಯಸ್ಸಾದವರಿಗೆ ತುಂಬಾ ರೀಸನ್ಸ್, ತುಂಬಾ ನಾವು ಫ್ಯಾಕ್ಟರ್ಸ್ ನೋಡ್ತೀವಿ ಆ ತಾಯಿನಲ್ಲಿ. ಆಪರೇಷನ್ ಅಥವಾ ಸಿಸರಿನ್ ಮಾಡ್ಬೇಕಾ, ಡೆಲಿವರಿ ನಾರ್ಮಲ್ ಮಾಡ್ಬೇಕಾ ಅಂತ ನಾವು ಡಿಸೈಡ್ ಮಾಡ್ಬೇಕು. ಅದಕ್ಕೆ ಅವರಿಗೆ ಎಲ್ಲ ರಕ್ತ ಪರೀಕ್ಷೆ ಮತ್ತೆ ಬೇರೆ ನಮ್ದು ಅನೆಸ್ಥೀಷಿಯಾ ಟೀಮ್ ಅವರಿಗೆ ಚೆಕ್ ಮಾಡುತ್ತೆ. ಅವೆಲ್ಲ ಕಾರಣಗಳು ನೋಡಿ ನೋವಿರ್ಲಿಲ್ಲ ಅಂತ ನೆಕ್ಸ್ಟ್ ಡೇ ನಾವು ಅಡ್ಮಿಟ್ ಮಾಡಿ ನೆಕ್ಸ್ಟ್ ಡೇ ಸಿಸರಿನ್ ಮಾಡ್ಬೇಕು ಅಥವಾ ಡೆಲಿವರಿ ಮಾಡ್ಬೇಕು ಅಂತ ನಾವು ಅಡ್ಮಿಟ್ ಮಾಡ್ಕೊಂಡಿವಿ. ಎ ಎನ್ ಸಿ ವಾರ್ಡ್ ಅಂತ ಇರುತ್ತೆ, ಆಂಟಿನೇಟಲ್ ವಾರ್ಡ್, ಆ ವಾರ್ಡ್ ನಲ್ಲಿ ಅಡ್ಮಿಟ್ ಮಾಡಿದ್ದೀವಿ ಅವ್ರು ನೋವು ಇರ್ಲಿಲ್ಲ ಅಂತ. ಸೊ ಮಾಡಿದಾಗ ಅಡ್ಮಿಟ್ ಮಾಡಿದಾಗ ನೆಕ್ಸ್ಟ್ ಅವರಿಗೆ ಎ ಎನ್ ಸಿ ವಾರ್ಡ್ ನಲ್ಲಿ ಇದ್ಮೇಲೆ ಎಲ್ಲ ರಕ್ತ ರಕ್ತ ಪರೀಕ್ಷೆ ಎಲ್ಲ ಕಳಿಸಿದ್ಮೇಲೆ ಅವರು ರಾತ್ರಿ ಮೂರು ಗಂಟೆಗೆ ಮೂರು ಗಂಟೆಗೆ ಅವರಿಗೆ ರಕ್ತಸ್ರಾವ ಆಗಿದೆ. ಮೂರು ಗಂಟೆಗೆ ರಕ್ತಸ್ರಾವ ಆಗಿದೆ ಅಂದ್ರೆ ಅದು ಅಬ್ರಪ್ಷನ್ ಅಂತ ಹೇಳ್ತೀವಿ. ಮಾಸ ಜಾಗದಿಂದ ಸರಿಯುತ್ತಕ್ಕೆ ಸರಿಯುತ್ತೆ. ಅದು ಯಾಕೆ ಅಂದ್ರೆ ಅವರು ಬಿ ಪಿ ಜಾಸ್ತಿ ಇದ್ದಿದ್ದ ಕಾರಣ ಮಾಸ್ ಜಾಗದಿಂದ ಸರಿದು ಬಿಟ್ಟು ರಕ್ತಸ್ರಾವ ಆಗುತ್ತೆ. ಇದು ತುಂಬಾ ಕಾಂಪ್ಲಿಕೇಟೆಡ್ ಪೇಷಂಟ್ ಆಗುತ್ತೆ. ಯಾವಾಗ ಅಬ್ರಪ್ಷನ್ ಆಗುತ್ತೆ ಅದು ಕಾಂಪ್ಲಿಕೇಟೆಡ್. ಮೂರು ಗಂಟೆಗೆ ರಕ್ತಸ್ರಾವ ಆಗಿದೆ, ನಾಲ್ಕು ಗಂಟೆಗೆ ನಾವು ಓಟಿಗೆ ಆ ಪೇಷಂಟಿಗೆ ಕರ್ಕೊಂಡು ಹೋಗಿದ್ದೀವಿ. ನಾಲ್ಕು ಇಪ್ಪತ್ತಕ್ಕೆ ಆ ಡೆಲಿವರಿ ಸಿಸರಿನ್ ನಮ್ ಡಾಕ್ಟರ್ ನಾಗಶ್ರೀ ಅವರು ಮಾಡಿದ್ದಾರೆ. ಆದ್ ಆದರೆ ಮಗುನ ಉಳ್ಸಕ್ಕಾಗ್ಲಿಲ್ಲ. ಆ ಫ್ಯಾಕ್ಟರು ಯಾವಾಗ ಓಟಿಗೆ ಕರ್ಕೊಂಡು ಹೋಗಿದ್ದೀವಿ, ರಕ್ತಸ್ರಾವ ಆಗಿದ್ ಅರ್ಧ ತಾಸಿಗೆ ಮಗು ಎದೆ ಬಡ್ತಾ ಹೋಗಿದೆ. ಅರ್ಧ ತಾಸು ಅಥವಾ ಇಪ್ಪತ್ತು ನಿಮಿಷದಲ್ಲಿ ಅದು ಎದೆ ಬಡ್ತಾ ಹೋಗಿದೆ. ಸೊ ಅದನ್ನ ಇಮಿಡಿಯೇಟ್ ಸಿಸರಿನ್ ಮಾಡಿ ಮಗುನ ತೆಗ್ದಿದ್ದೀವಿ. ತಾಯಿ ಇನ್ನೂ ನಮ್ ಜೊತೆಗಿದ್ದಾಳೆ ಅಂಡ್ ಅವರು ಚೆನ್ನಾಗಿದ್ದಾರೆ. But next twenty four to forty eight hours ಇನ್ನೂ ತಾಯಿಗೆ ರಿಸ್ಕ್ ಇರುತ್ತೆ, because ಅದು ಬಿ ಪಿನೂ ಇದೆ ಮತ್ತು ಅಬ್ರಪ್ಷನ್ ಅಂದ್ರೆ ಬ್ಲೀಡಿಂಗ್ ಆಗಿ ಸಿಸರಿನ್ ಆಗಿದೆ. ಸೊ ಇನ್ನೂ ತಾಯಿ ರಿಸ್ಕ್ ನಲ್ಲಿ ಇದೆ. ಈಗ ಈ ಕಂಪ್ಲೇಂಟ್ ಸಂಬಂಧಪಟ್ಟ ನಾವು ಎಲ್ಲ ಇನ್ಕ್ವೈರಿ ಅಥವಾ ದಾಖಲೆಗಳು ಎಲ್ಲ ನೋಡ್ಬಿಟ್ಟು ಯಾವ ಹಂತಕ್ಕೆ ಲೇಟ್ ಆಗಿದೆ. ಇವರು ಇಪ್ಪತ್ತಾರಕ್ಕೆ ಇವರು ಡೆಲಿವರಿ ಡೇಟ್ ಇತ್ತು, ಇಪ್ಪತ್ತಾರರಿಂದ ಆರನೇ ತಾರೀಕುವರೆಗೆ ಯಾಕೆ ಲೇಟ್ ಆಯ್ತು, ಯಾಕೆ ಇವರು ಲೇಟ್ ಆಗಿ ಬಂದ್ರು, ಈ ತರ ಲೇಟ್ ಬರಬಾರ್ದು, ಯಾಕೆ ಲೇಟ್ ಬಂದಿದ್ದಾರೆ? ಅಥವಾ ಯಾವ ಒಂದು ಪ್ರೈವೇಟ್ ಡಾಕ್ಟರ್, ನಮ್ ಈಗ ಡಾಕ್ಯುಮೆಂಟ್ಸ್ ನೋಡಿದಾಗ ಯಾವ್ದೋ ಒಂದು private doctor B H M S doctor, ಅವ್ರಿಗೆ ಏನ್ ಡಿಗ್ರಿ ಇದೆ ನಮಗೂ ಗೊತ್ತಿಲ್ಲ, ಎಂ ಬಿ ಬಿ ಎಸ್ ಇದ್ದಾರಾ, ಬಿ ಎ ಎಂ ಎಸ್ ಇದ್ದಾರಾ, ಅಲ್ಲಿನೂ ತೋರಿಸಿದ್ದಾರೆ. ಅವರು ಅವರಿಗೆ ಡೆಲಿವರಿ ಡೇಟ್ ಹದಿಮೂರನೇ ತಾರೀಕು ಕೊಟ್ಟಿದ್ದಾರೆ, ಅದು ದಾಖಲೆ ಇಲ್ಲಿ ಇದೆ. ಕೆಲವೊಂದು ಟ್ಯಾಬ್ಲೆಟ್ಸ್ ನೋವು ಬರುವಂತ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಅದು ಎಲ್ಲ ಯಾಕೆ, ಏನಾಯ್ತು, ಎಲ್ಲಿ ತಪ್ಪಾಗಿದೆ, ಯಾವ ಹಂತದಲ್ಲಿ ತಪ್ಪಾಗಿದೆ, ಅಥವಾ ನಮ್ಮ ಆಸ್ಪತ್ರೆಯಲ್ಲಿ ನಮ್ಮ ಡಾಕ್ಟರ್ಸ್ ನಮ್ಮ ಸ್ಟಾಫ್ ನರ್ಸ್ಗಳ ಕೂಡ ನಾವು ತನಿಖೆ ಮಾಡ್ತೀವಿ, ಆಡಿಟ್ ಅಂತ ಮೀಟಿಂಗ್ ಮಾಡಿ ಅವ್ರಿಗೆ ಯಾಕೆ ಪ್ರಾಬ್ಲಮ್ ಆಯ್ತು, ಎಲ್ಲಿ ತಪ್ಪುಗಳು ಆಗಿವೆ, ಅದರ ತಕ್ಕಂತ ನಾವು ಅವರಿಗೆ ಏನ ಮಾಡ್ಬೋದು, ಎಂತ ನಾವು ಅವರಿಗೆ ಆಕ್ಷನ್ ತಗೊಳ್ಬೋದು. ನಮ್ಮ ಡೀನು is the ನಮ್ಮ ಇನ್ಸ್ಟಿಟ್ಯೂಷನ್ ಹೆಡ್ ಅವರು, ಅವ್ರ ಜೊತೆಗೆ ಅವರು ಆ ಟೀಮ್ನಲ್ಲಿ ಇರ್ತಾರೆ. ಎಲ್ಲ ತನಿಖೆ ಮಾಡಿಬಿಟ್ಟು ವಿವರವಾಗಿ ಯಾರ ಮೇಲೆ ಏನ್ ಕ್ರಮ ಆಗುತ್ತೆ ಮಾಡ್ತೀವಿ, ಖಂಡಿತವಾಗಿ ಮಾಡ್ತೀವಿ. ಇಲ್ಲಿ ನೋಡಿ, ಬಂದಾಗ ಹಾರ್ಟ್ ಬೀಟು ಎನ್ ಎಸ್ ಟಿ ಎಲ್ಲ ಡಾಕ್ಯುಮೆಂಟೇಶನ್ ಇದೆ, ಹಾರ್ಟ್ ಬೀಟ್ ಚೆನ್ನಾಗಿದೆ. ಈ ಗ್ರಾಫ್ ಏನ್ ತೋರಿಸುತ್ತೆ, ಎನ್ ಎಸ್ ಟಿ ಚೆನ್ನಾಗಿದೆ. ಬಂದಾಗ ಎನ್ ಎಸ್ ಟಿ ಚೆನ್ನಾಗಿತ್ತು. ಎಫ್ ಎಚ್ ಎಸ್ ಆವಾಗ ಅವಾಗ ನೋಡ್ತಾ ಇದೀವಿ, ಎಲ್ಲ half an hour one hour two ಅವರ್ಸಿಗೆ ನೋಡ್ತಾ ನೋಡ್ತಾ ಇರಬೇಕು. ಅದು ನೋಡಿದ್ದಾರೆ, ಚೆನ್ನಾಗಿದೆ. ರಕ್ತಸ್ರಾವ ಆದ ತಕ್ಷಣ ಓ ಟಿ ಶಿಫ್ಟ್ ಆಗೋ ಟೈಮಿಗೆ ರಕ್ತ ಅದು ಮಗುಂದ ಎದೆ ಬಡ್ತಾ ಹೋಗಿದೆ. ಅದು ಓ ಟಿ ಮುಂಚೆ ಸಿಸರಿನ್ ಮಾಡೋದ್ ಮುಂಚೆ ಎದೆ ಬಡ್ತಾ ಮಗುಂದ್ ಇರ್ಲಿಲ್ಲ. ಅದು ಸಹ ನಾವು ಪೇಷಂಟಿಗೆ ಹೇಳಿದ್ದೀವಿ, ಸೈನ್ ಕೂಡ ಇದೆ, ಮಗುಂದ್ ಎದೆ ಬಡ್ತಾ ಹೋಗಿದೆ ಅಮ್ಮ, ನಾವು ಇದನ್ನ ಸಿಸರಿನ್ ಮಾಡಿ ತಗೋತಾ ಇದೀವಿ, ಯಾಕಂದ್ರೆ ಇನ್ನೂ ಡೆಲಿವರಿ ಆಗಲ್ಲ, ರಕ್ತಸ್ರಾವ ಆಗಿ ತಾಯಿಗೆ ಪ್ರಾಬ್ಲಮ್ ಆಗುತ್ತೆ, ತಾಯಿಗೆ ಪ್ರಾಬ್ಲಮ್ ಆಗ್ಬಾರ್ದಂತ ಇಂಥ ಒಂದು ಕಾಂಪ್ಲಿಕೇಟೆಡ್ ಸರ್ಜರಿನ ನಮ್ ಡಾಕ್ಟರ್ ಮಾಡಿದ್ದಾರೆ.
ಅಂದ್ರೆ ಈ ಮ- ಮಗು ಉಸಿರಾಟದ ಸಮಸ್ಯೆ, ಈ ಬ್ಲೀಡಿಂಗ್ ನಿಂತು ಉಸಿರಾಟದ ಸಮಸ್ಯೆಯಿಂದ ಡೆತ್ ಆಗಿರ್ಬೋದು.
ಹಾ, ಆ ರಕ್ತ ಕ- ರಕ್ತಸ್ರಾವ ಕಟ್ಟಾದ ತಕ್ಷಣ ಮಗು ಉಳಿಯಕ್ಕಾಗಲ್ಲ ಒಳಗಡೆ.
ಅಂತ.
ಬಿ ಪಿ ಜಾಸ್ತಿ ಆಗಿರೋದ್ರಿಂದ.
ಅಂದ್ರೆ ನಿಮ್ಮವ್ರು ಯಾರು ಅಲಕ್ಷ್ಯ ವಹಿಸಿಲ್ಲ.
ಇನ್ನು ನಾನು ಅಲಕ್ಷ್ಯತ ನಿರ್ಲಕ್ಷ್ಯತೆ ಯಾವ್ದು ಏನಾಗಿದೆ ಅಂತ ನಾವು ಇನ್ನೂ ಈಗ ಫೈನಲ್ ಆಗಿ ಹೇಳಕ್ಕಾಗಲ್ಲ.
ಅಂದ್ರೆ ನಿಮ್ಮದು ಪ್ರಯತ್ನ ತಾಯಿ ಮತ್ತು ಮಗುವಿನ ಉಳಿಸೋಕ್ ಪ್ರಯತ್ನ ಇಲ್ಲ, ಅದೇ ತನಿಖೆ ನಂತರ.
ಬಟ್ ಈ ಏನ್ ಮೇಲ್ನೋಟಕ್ಕೆ ಏನ್ ಕಾಣಿಸ್ತಾ ಇದೆ, ಈಗ ನಾವೆಲ್ಲ ನೋಡಿದ್ಮೇಲೆ, ಇಲ್ಲಿ ಕೇಸ್ ಫೈಲ್ ಎಲ್ಲ ನೋಡಿದ್ಮೇಲೆ ತಾಯಿ ಉಳ್ಸಕ್ಕೆ ನಾವು ಈ ಕ್ರಮ ಇದು ಆಗಿದೆ. ತಾಯಿ ಉಳ್ಸಕ್ಕೆ ಒಂದು ಸರ್ಜರಿ ನಾಲ್ಕು ಗಂಟೆ ಬೆಳಗ್ಗೆ ನಮ್ಮ ಆಸ್ಪತ್ರೆಯಲ್ಲಿ ಆಗಿದೆ ಆ, ಅಂತ ಹೇಳ್ತೀನಿ.
ಓಕೆ, ಆಯ್ತು, ತನಿಖೆ ನಂತರ.
ಇನ್ನು ಡೀಟೇಲ್ ಆಗಿ ಎಲ್ಲಿ ಏನು ನಿರ್ಲಕ್ಷ್ಯ ಆಗಿದೆ ಇಲ್ಲ ಅಂತ ಆಡಿಟ್ ತನಿಖೆ ಮಾಡಿದ ಮೇಲೆ ಹೇಳ್ಬೋದು.
Right, okay, thank you.